ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ದಕ್ಷಿಣ ಕನ್ನಡ ಶಿಶು ಅಭಿವೃದ್ಧಿ ಯೋಜನೆ ಮಂಗಳೂರು ನಗರ ಸಂತ ಅರ್ಸುಲ ಅಂಗನವಾಡಿ ಕೇಂದ್ರ ಪಟೇಲ್ ಕಾಂಪೌಂಡ್ ಅತ್ತಾವರ ಗ್ರಾಮ ನಲವತ್ತೈದನೇ ಪೋರ್ಟ್ ವಾರ್ಡ್ ಇದರ ನೂತನ ಅಂಗನವಾಡಿ ಕೇಂದ್ರದ ಉದ್ಘಾಟನಾ ಸಮಾರಂಭ ನೆರವೇರಿತು. ಕಾರ್ಯಕ್ರಮಕ್ಕೆ ಮಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಿ ವೇದವ್ಯಾಸ್ ಕಾಮತ್, ವಿಧಾನ ಪರಿಷತ್ ಶಾಸಕ ಐವನ್ ಡಿಸೋಜಾ, ಮಂಗಳೂರು ಮೇಯರ್ ಮನೋಜ್ ಕುಮಾರ್, ಮಂಗಳೂರು ನಲವತ್ತೈದನೇ ಪೋರ್ಟ್ ವಾರ್ಡ್ ಕಾರ್ಪೊರೇಟರ್ ಅಬ್ದುಲ್ ಲತೀಫ್ ಇತರ ಗಣ್ಯರು ಸೇರಿ ಚಾಲನೆ ನೀಡಿದರು.
ಗುರುಗಳು ರೊಸಾರಿಯೋ ಚರ್ಚ್ ಇಷ್ಟು ವರ್ಷ ಅಂಗನವಾಡಿ ಕೇಂದ್ರವನ್ನ ನಡೆಸಲು ನಮಗೆ ಅನುವು ಮಾಡಿಕೊಟ್ಟಂತಹ ವಂದನೀಯ ಡಾಕ್ ಫಾದರ್ ಅಲ್ಮೇಡ್ ಅಲ್ಮೇಡ್ ಜೆ ಪಿಂಟೋ ಇವರನ್ನು ಕೂಡ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ನಂತರ ಮಾತನಾಡಿದ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಿ ವೇದವ್ಯಾಸ್ ಕಾಮತ್ ಅವರು ಕಾರ್ಯಕ್ರಮಕ್ಕೆ ಶುಭವನ್ನ ನುಡಿದ್ರು.
ನಂಜಿನ ಶ್ರೀಮತಿ ಸುಜಾತ ಶೆಟ್ಟರಿಗೆ ಅರೆಗೆ ವಿಶೇಷವಾದ ಎನ್ನ ಕೈ ಜೋಡಿಸಾದು ತರ ತಗ್ಗಾದು ಎನ್ನ ವಂದನೆ ಉಂಡು. ದಾಯಿಗೆ ವಂದನೆ ಅಂದ ಕೇಂಡ ಪೋಯ್ ಮಸ್ತ್ ವರ್ಷದಿಂಚಾರು ಏರು ಜನಪ್ರತಿನಿಧಿ ತಿಕ್ಕುವೇರು ಅಕ್ಲೆ ಕೊಂಜಿ ಹೆಂಗ್ ಕೊಂಜಿ ಸ್ವಂತ ಅಂಗನವಾಡಿ ಆವೋಡು ಅಂತ ಕೇಳ ಅರೆಗೆ ಪಂಡ ಅರೆಗತ್ತು ಅರೆಗೆ ದೇವರ ಕೊಡ್ತೇನೆ ಆಂಡಲ ಎನ್ನ ಒಂಜಿ ವ್ಯವಸ್ಥೆಗೆ ಸ್ವಂತ ಅಂಗನವಾಡಿ ಆವೋಡು ಆವೋಡು ಅಂತ ಸಾಧಾರಣ ಲತೀಫ್ ಎರಡು ಒಂಜಿ ಐನೂರು ಸಲ ಪಂದುಪ್ಪುಡು ವೇದವ್ಯಾಸರ ತಿಕ್ಕಿನಲ್ಪ ಪನ್ಪುನು, ಕುಡಯೇರು ಮೇಯರ್ ತಿಕ್ಕನ ಪನ್ಪುನು, ಎಮ್ ಎಲ್ ಸಿ ತಿಕ್ಕನ ಪನ್ಪುನು, ಆರ್ ತಿಕ್ಕನ ಪನ್ಪುನು, ಅಧಿಕಾರ ತಿಕ್ಕನ ಪನ್ಪುನು, ಆರ್ ತೆಲ್ತೊಂದು ತೆಲ್ತೊಂದು ಪನ್ಪುನು. ನಂಗೆ ತೆಲ್ತೊಂದು ತೆಲ್ತೊಂದು ಪನ್ನಾಗ ಇಜ್ಜಿ ಅಂದ್ ಪಂಡ್ರಲ್ಲ ಆಪುಜಿ. ಆಂಡಲ ಆರ್ನ ಎಡ್ಡೆ ಮನಸ್ಸು ಆರು ಎನ್ನಡ ಅಕೇರಿಗೆ ಅದು ಪಾಂಡೇಶ್ವರದ ಸಾಲೆಡ್ ಎರಡು ಒಂಜಿ ಪಾತ್ರೆ ಪಂಡೇರು ಯಾನ್ ರಿಟೈರ್ಡ್ ಆಪುನದಲ್ಲ ಎಂಕ್ ಒಂಜಿ ಸ್ವಂತ ಅಂಗನವಾಡಿ ಕಟ್ಟಡ ಒಂಜಿ ತೂವೋಡು ಯಾನ್ ಅಲ್ಪಡ್ದೆ ರಿಟೈರ್ಡ್ ಆವಡು ಪನ್ಪುನ ಒಂಜಿ ಪಾತ್ರೆ ನಾರು ಎನ್ನಡ ಪಂಡೇರು. ಐಕೆ ನೂದೇಕು ನೂದು ಆವಮ್ಮ ಮಲ್ಪುಗ ಅಂದ ಪನ್ಪುನಂಜಿನ ಪಾತ್ರೆ ಪಂಡೆ. ಒಟ್ಟಾರೆ ಪನ್ಪುನಂದಾಂಡ ಪೂರೇರ್ನ ಸಹಕಾರದ ಒಂದು ಯಶಸ್ಸು ಆತನ. ಅಂಡ ಈ ಕನ್ಸ್ಟ್ರಕ್ಷನ್ ಆನಾಗ ವಿಶೇಷ ಮುತುವರ್ಜಿನ ಸ್ಥಳೀಯ ಮಹಾನಗರ ಪಾಲಿಕೆ ಸದಸ್ಯರ ದೆದೊಂದೇರು ಆರ್ಲ ಬೇಲೆಯನ್ನು ತೂತೇರು, ಐತ ವ್ಯವಸ್ಥೆಯನ್ನು ತೂತೇರು, ಐಕಾದ ಆರು ಪಾಡು ಅಂಗನವಾಡಿದ ಮೇಲ್ವಿಚಾರಕ್ಕೆ ಉಪ್ಪಾಡು, ಸುಜಾತಕ್ಕ ಉಪ್ಪಾಡು, ಆರು ಸಹಾಯಕ್ಕೆ ಉಪ್ಪಾಡು, ಮುಖಲ ಪೂರ ಸಹಕಾರ ಯಶಸ್ವಿ ಆತನು. ಒಟ್ಟಾರೆ ಅಂದ ಪನ್ನದಾಂಡ ಈ ಬಾಂಗಾಡು ಅಂಗನವಾಡಿ ಕೇಂದ್ರ ಯಶಸ್ವಿ ಆದ ನನ್ನ ದುಂಬುದ ನೆಟ್ಟು ಜನಗಳಿಗೆ ಕೊಡುಗೆ ಕೊರ್ಪೊಳಕ್ಕೆ ಆವಾಡು. ಏರ್ಪುರ ಐತ ಪ್ರಯೋಜನ ಸಕಾಲಿ ಉಲ್ಲೇರು ಜೋಕ್ಲುಪ್ಪು ಬಾಣಂತಿರಪ್ಪು ಅಕಲಿಗೆ ಸಹಕಾರ ಕೊರ್ಪೊಳಕ್ಕೆ ಆವಾಡು. ಐತ ಮುಖಾಂತರ ಜನಕಲ್ನ ವಿಶೇಷವಾಯಿನಂಚಿನ ಮನಸ್ಸದ ಭಾವನೆ ಈಡೇರಿಸನಂಚಿನ ಬೇಲೆ ಆವಡ ಅಂದ ಪನ್ಪುನಂಚಿನ ಪ್ರಾರ್ಥನೆ ಮಲ್ತೊಂದು.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ವಿಧಾನ ಪರಿಷತ್ ಶಾಸಕ ಐವನ್ ಡಿಸೋಜ ಅವರು ಮಾತನಾಡುತ್ತಾ, ಅಂಗನವಾಡಿ ಕೇಂದ್ರದಲ್ಲಿ ಮತ್ತಷ್ಟು ಮಕ್ಕಳು ಉನ್ನತ ಶಿಕ್ಷಣವನ್ನ ಪಡೆಯುವಂತಾಗಲಿ ಎಂದು ಹೇಳಿದರು.
ಇವತ್ತು ಅಬ್ದುಲ್ ಲತೀಫ್ಗೆ ತನ್ನ ವಾರ್ಡಿನಲ್ಲಿ ಅರ್ಸುಲೈನ್ ಅಲ್ಲಿ ಇರ್ತಕ್ಕಂಥ ಒಂದು ಕೇಂದ್ರ ಇಪ್ಪತ್ತು ವರ್ಷಗಳ ಕಾಲ ಅವರು ಪಾಲನೆ ಮಾಡಿದರು. ಮತ್ತು ಮುಂದಕ್ಕೆ ಸರ್ಕಾರದ ಅಧೀನಕ್ಕೆ ಬರಬೇಕಾದಾಗ ಸರ್ಕಾರದಲ್ಲಿ ಜಾಗವನ್ನು ಗುರುತಿಸಿ ಸರ್ಕಾರದ ಅನುದಾನವನ್ನು ಬಳಕೆ ಮಾಡಿ ಈ ಒಂದು ಚಂದವಾದಂಥ ಕಟ್ಟಡ ಕಾಂಟ್ರಾಕ್ಟರ್ಗೆ ಒಂದು ಸಲ ನಾವು ಧನ್ಯವಾದ ಹೇಳಬೇಕು. ಇದು ಸ್ವಂತ ಮನೆ ಕಟ್ಟಿದ ರೀತಿಯಲ್ಲಿ ಕಟ್ಟಿದ್ದಾರೆ.
ಇದೇ ವೇಳೆ ಕೇಂದ್ರಕ್ಕೆ ಬೇಕಾಗಿ ಶ್ರಮಿಸಿದವರಿಗೆ ಗೌರವ ಸನ್ಮಾನದ ಕಾರ್ಯಕ್ರಮ ನೆರವೇರಿತು. ನಂತರ ಮಾತನಾಡಿದ ಮಂಗಳೂರು ನಗರ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶ್ವೇತಾ ಎನ್, ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ಅಭಿವೃದ್ಧಿಯ ಚಿಂತನೆಯಲ್ಲಿ ಸಾಕಷ್ಟು ಸರ್ಕಾರದಿಂದ ಯೋಜನೆಗಳು ಬಂದಿದ್ದು, ಈ ಯೋಜನೆಗಳನ್ನ ಹೆಚ್ಚು ಹೆಚ್ಚು ಮಕ್ಕಳು ಹಾಗೂ ಗರ್ಭಿಣಿ ಮಹಿಳೆಯರು ಪಡೆಯುವಂತಾಗಲಿ ಎಂದು ಹೇಳಿದರು.
ನಾನು ಕಳೆದ ವರ್ಷ ಏಪ್ರಿಲಲ್ಲಿ ನಾನು ಮಂಗಳೂರು ನಗರ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾಗಿ ಕರ್ತವ್ಯಕ್ಕೆ ನಾನಿಲ್ಲಿ ಹಾಜರಾಗಿದ್ದೆ. ಅದೇ ದಿನ ನಮ್ಮ ಕಾರ್ಯಕರ್ತೆಯರೆಲ್ಲರೂ ಸೇರಿ ನನಗೆ ಶುಭಾಶಯ ಕೋರಲಿಕ್ಕೆ ಬಂದಿದ್ರು. ಬಂದ ದಿನವೇ ಸುಜಾತ ಟೀಚರ್ ಒಂದು ಹೇಳಿದ ಮಾತು, ಮೇಡಮ್ ನನಗೊಂದು ಸ್ವಂತ ಕಟ್ಟಡ ಮಾಡಿಕೊಡಿ, ಅನುದಾನ ಬಿಡುಗಡೆಯಾಗಿದೆ, ನಾನು ರಿಟ್ ನೆಕ್ಸ್ಟ್ ಇಯರ್ ರಿಟೈರ್ಮೆಂಟ್ ಇದ್ದೇನೆ, ಅದರೊಳಗಡೆ ನನಗೆ ಹೊಸ ಕಟ್ಟಡದಲ್ಲಿ ನನಗೆ ಅಂಗನವಾಡಿಯನ್ನು ನಡೆಸಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ. ಖಂಡಿತವಾಗ್ಲೂ ಇಂಥ ಒಂದು ಮುತುವರ್ಜಿಯಿಂದ ಅವರು ಪಟ್ಟ ಕಷ್ಟ ಪರಿಶ್ರಮ ಹೇಳಿದ್ರೆ ಪ್ರತಿಯೊಂದು ವಿಷಯದಲ್ಲೂ ಅಪ್ಡೇಟ್ಸ್ ಅನ್ನು ಮಾಡಿ ಮಾಡ್ತಾ ಅಥವಾ ಯಾರಿಗೆ ಕಮ್ಯುನಿಕೇಟ್ ಮಾಡ್ಬೇಕು, ಯಾರಲ್ಲಿ ಮಾತಾಡಬೇಕು, ಈ ಕೆಲಸ ಪ್ರಾರಂಭಿಸಲಿಕ್ಕೆ ಮಹಾನಗರ ಪಾಲಿಕೆ ಸದಸ್ಯರಿರ್ಬೋದು ಅಥವಾ ಮಾನ್ಯ ಶಾಸಕರಲ್ಲಿ ಮಾತನಾಡುವಂಥದ್ದಿರ್ಬೋದು, ಯಾವುದೇ ಒಂದು ಕೆಲಸಗಳಿದ್ರೂ ಕೂಡ ಮೇಡಮ್ ನಾನು ಮಾಡ್ತೇನೆ, ನಾನು ಮಾತಾಡ್ತೇನೆ ಅಂತ ಹೇಳಿ ಎಲ್ಲರೊಟ್ಟಿಗೆ ಒಂದು ಆ ಸಮನ್ವಯತೆಯನ್ನು ಸಾಧಿಸಿಕೊಂಡು ಇಷ್ಟು ಅತಿ ಶೀಘ್ರವಾಗಿ ಈ ಕಟ್ಟಡವನ್ನು ಪೂರ್ಣಗೊಳಿಸಿ ಇವತ್ತು ಇಲ್ಲಿ ಒಂದು ಉದ್ಘಾಟನೆಯನ್ನು ಮಾಡಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಸುಜಾತ ಟೀಚರ್ ತುಂಬಾ ಮುಖ್ಯವಾಗಿ ಕಾರಣರಾಗಿರ್ತಾರೆ.
ರೊಸಾರಿಯೋ ಚರ್ಚ್ ಧರ್ಮಗುರು ಫಾದರ್ ಆಲ್ಫ್ರೆಡ್ ಪಿಂಟೋ ಅವರು ಮಾತನಾಡುತ್ತಾ ಕಾರ್ಯಕ್ರಮಕ್ಕೆ ಶುಭಾಶೀರ್ವಚನವನ್ನ ನೀಡಿದರು.
ಈ ಸಂದರ್ಭದಲ್ಲಿ ಅಂಗನವಾಡಿಯ ಎಲ್ಲ ಕಾರ್ಯಕರ್ತರಿಗೂ ನಾನು ಧನ್ಯವಾದವನ್ನು ಹೇಳ್ತೇನೆ, ದೇವರ ಆಶೀರ್ವಾದವನ್ನು ಕೋರುತ್ತೇನೆ. ಸುಧಾ ಸುಜಾತ ಶೆಟ್ಟಿಯವರು ನಮ್ಮ ಈ ಕಾಂಪೌಂಡ್ನಲ್ಲಿ ಆಚೀಚೆ ಓಡಾಡ್ತಿರುವಾಗ ಅದು ಹಸನ್ಮುಖಿಯಾಗಿ ಓಡಾಡ್ತಿರುವ ಬಹಳ ಖುಷಿ ಆಗ್ತಿತ್ತು. ಆಚೀಚೆ ಹೋಗುವಾಗ ಮಕ್ಕಳು ಸಹ ಅವರಾಗಿನೇನು ಉತ್ತಮವಾಗಿ ಹಸನ್ಮುಖಿಯಾಗಿ ಇದ್ದವರೆಲ್ಲರೂ ಉತ್ತಮ ರೀತಿಯಲ್ಲಿ ಅಲ್ಲಿ ನಲಿದಾಡುತ್ತಿದ್ರು. ಈಗ ನಮಗೆ ಅದು ದೃಶ್ಯ ಇಲ್ಲ. ಇನ್ನು ಇಲ್ಲಿರುವಾಗ ನಾನು ಶುಭ ಕೋರುತ್ತೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಂಗಳೂರು ನಲವತ್ತೈದನೇ ಪೋರ್ಟ್ ವಾರ್ಡ್ ಕಾರ್ಪೊರೇಟರ್ ಅಬ್ದುಲ್ ಲತೀಫ್ ಅವರು ಸ್ಥಳೀಯ ಮಕ್ಕಳು ಅಂಗನವಾಡಿ ಕೇಂದ್ರದಲ್ಲಿ ಹೆಚ್ಚು ಹೆಚ್ಚು ಆಗಮಿಸಿ ಶಿಕ್ಷಣವನ್ನ ಪಡೆಯುವಂತಾಗಲಿ ಎಂದು ತಿಳಿಸಿದರು.
ಅಧ್ಯಕ್ಷ ನೆಲೆಯಲ್ಲಿ ಹೇಳುವುದಕ್ಕಿಂತ ಒಬ್ಬ ಸಹೋದರ ಬಂದು ಹೇಳ್ತಿದ್ದೇವೆ, ನಾವು ಕೂಡ ನಮ್ಮ ಜೀವನದಲ್ಲಿ ಮಕ್ಕಳಾಗಿ, ಯುವಕರಾಗಿ, ಹಿರಿಯರಾಗಿ ಈ ಥರ ನಮ್ಮ ಜೀವನ ಹೋಗ್ತಿರುವಾಗ ನಮ್ಮ ಸಂದರ್ಭದಲ್ಲಿ ನಮ್ಮ ಮೇಯರು ಕೂಡ ಇದ್ದಾರೆ. ಯಾವ ಸವಲತ್ತು ಕೂಡ ಸರ್ಕಾರ ವ್ಯವಸ್ಥೆ ನಮ್ಮ ತಾಯಿಯಂದಿರಿಗೆ ಸಿಗ್ತಿರ್ಲಿಲ್ಲ. ನಮ್ಮ ತಂದೆಯವರು ದುಡಿದ ದುಡಿಮೆಯಲ್ಲೇ ಅವರು ನಮ್ಮನ್ನು ಸಾಕಿ ಬೆಳೆಯುವಂಥ ಕಾಲದಲ್ಲಿ ನಾವು ಬಂದಿದ್ದೇವೆ. ಆದರೆ ದೇವರ ದಯದಿಂದ ಇವತ್ತಿರುವ ಮಕ್ಕಳು ನೀವು ಭಾಗ್ಯವಂತರು. ನಿಮ್ಮ ಮನೆಯ ಬಾಗಿಲಿಗೆ ಸ್ತ್ರೀಶಕ್ತಿ ಯೋಜನೆಯವರು ಬರ್ತಾರೆ, ಆರೋಗ್ಯ ಇಲಾಖೆಯವರು ಬರ್ತಾರೆ, ಅಂಗನವಾಡಿ ಕಾರ್ಯಕರ್ತರು ಬರ್ತಾರೆ. ನಾನು ಮನೆಯವರ ಹತ್ರ ವಿನಂತಿಸ್ತೇನೆಂದ್ರೆ, ಬಂದವರು ಯಾರೇ ಆಗಲಿ ಅವರು ನಿಮ್ಮವರು, ಅವರು ನಿಮ್ಮ ಬಗ್ಗೆ ಕೇಳಲಿಕ್ಕೆ ಬರ್ತಂತಲ್ಲಿ ನೀವು ಅವರ ಗೌರವ ಪ್ರೀತಿಯಿಂದ ಆಹ್ವಾನ ಮಾಡಿ ಸರ್ಕಾರದ ವ್ಯವಸ್ಥೆಯಲ್ಲಿ ಯಾವುದೋ ಅವರ ಕಾರ್ಯವನ್ನು ನಿಮ್ಮ ಹತ್ರ ಕೇಳಲಿಕ್ಕೆ ಬರ್ತಾರೆ, ಅದಕ್ಕೆ ಸರಿಯಾದ ಮಾಹಿತಿ ನೀಡಿ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಭವಿಷ್ಯಕ್ಕೆ ಸಹಕಾರದ ಕೈ ಜೋಡಿಸಿ ಅಂತ ಹೇಳೋದ್ರೊಂದಿಗೆ ಕೊನೆಯಲ್ಲಿ ಹೇಳುವ ಒಂದು ಮಾತು ಹೇಳಿದ್ರೆ, ನಾವಿರುವ ಎಲ್ಲರೂ ಕೂಡ ನನ್ನ ಸಮೇತ ಬರುವಾಗ ನಾವು ಏನು ತರಲಿಲ್ಲ, ಹೋಗುವಾಗ ನಾವೇನು ಕೊಂಡೋಗುದಿಲ್ಲ. ಬರುವ ಹೋಗುವ ನಡುವಿನಲ್ಲಿ ಪ್ರೀತಿ ವಿಶ್ವಾಸ ಸಹೋದರತೆಯ ಸರ್ವಧರ್ಮ ಪ್ರೀತಿ ಇದೆ ನಮ್ಮಲ್ಲಿ ಉಳಿಸುವುದು. ನೀವು ಇಲ್ಲಿ ತನಕ ನನ್ನಲ್ಲಿ ಪ್ರೀತಿ ವಿಶ್ವಾಸ ನೀಡಿದ್ದೀರಿ, ಮುಂದಿನ ದಿನಗಳ ಆ ಪ್ರೀತಿ ವಿಶ್ವಾಸ ನಿಮ್ಮ ಸಹೋದರನಾಗಿನಲ್ಲಿ ಬಗದೊಮ್ಮೆ ನೀವೆಲ್ಲ ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಕೊನೆಯ
ಸಂತ Ursula convent superior sister Celine D'Sa, Shri Daivaraja Bhagwan Babbuswami ದೇವಸ್ಥಾನದ ಗುರಿಕಾರರಾದ ಗಂಗಾಧರ್, ಪೂನಿಯಾ ಟೆಂಟ್ ಅಂಡ್ ಕ್ಲೋತ್ಸ್ ಮಾಲಕರಾದ ರಾಜೇಶ್ ಪೂನಿಯಾ, ಮೇಲ್ವಿಚಾರಕಿ ಅನುಪಮಾ ಶ್ರೀ, ಅಂಗನವಾಡಿ ಕೇಂದ್ರ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಉಮೇಶ್ ಶೆಟ್ಟಿ, ಬಾಲ ವಿಕಾಸ ಸಮಿತಿ ಸಂತ ಅರ್ಸುಲ ಅಂಗನವಾಡಿ ಕೇಂದ್ರದ ಅಧ್ಯಕ್ಷೆ ಕವಿತಾ, ಶ್ರೇಯಸ್ ಪಿಆರ್, ವಿಶಾಲಾಕ್ಷಿ ಪಳನೀರ್, ಸುಜಾತಾ ಶೆಟ್ಟಿ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.